ಚುನಾವಣೆಗೋಸ್ಕರ ಪರಶುರಾಮನ ನಕಲಿ ಮೂರ್ತಿ ಪ್ರತಿಷ್ಠಾಪನೆ- ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಆರೋಪ. ತಾಕತ್ತಿದ್ರೆ ಉದಯ್ ಕುಮಾರ್ ಶೆಟ್ಟಿಯವರ ಮನೆಗೆ ನುಗ್ಗಲಿ- ಶುಭದ್ ರಾವ್ ಸವಾಲು. ಕೇವಲ ಚುನಾವಣೆಗೋಸ್ಕರ ಬೈಲೂರಿನ ಉಮಿಕಲ್ ಬೆಟ್ಟದಲ್ಲಿ ಪರಶುರಾಮನ ನಕಲಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿಯವರು ತಿಳಿಸಿದ್ದಾರೆ. ಅವರು ಇಂದು ಕಾರ್ಕಳದ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಈಗಾಗಲೇ ಬೆಟ್ಟದಲ್ಲಿರುವ ಅರ್ಧಂಬರ್ಧ ಮೂರ್ತಿಯಲ್ಲಿ ಎರಡು ಕಾಲುಗಳಿದ್ದು, ಈಗ ಪೊಲೀಸರು ವಶಪಡಿಸಿಕೊಂಡಿರುವ ವಿವಿಧ ಭಾಗಗಳಲ್ಲಿಯೂ ಕೂಡ ಎರಡು ಕಾಲುಗಳಿವೆ. ಇದು ಚುನಾವಣೆಗೋಸ್ಕರ ಮಾಡಿರುವ ಗಿಮಿಕ್ ಹಾಗೂ ಹಿಂದೂಗಳ ಧಾರ್ಮಿಕ ಭಾವನೆಗೆ ನೋವುಂಟು ಮಾಡಿರುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಕಾರ್ಕಳ ಕಾಂಗ್ರೆಸ್ ವಕ್ತಾರ ಶುಭದ್ ರಾವ್ ಮಾತನಾಡಿ, ಸೋಮವಾರ ಉಡುಪಿಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ನಡೆಸಿದ ಪ್ರತಿಭಟನೆಯಲ್ಲಿ ಬಿಜೆಪಿಯವರು ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿಯವರ ಮನೆಗೆ ನುಗ್ಗಲಿದ್ದೇವೆ ಎಂದು ಅರಚಿದ್ದಾರೆ. ತಾಕತ್ತಿದ್ರೆ ಅವರ ಮನೆಗೆ ನುಗ್ಗಲಿ ಎಂದು ಶುಭದ್ ರಾವ್ ಸವಾಲು ಹಾಕಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಉದ್ಘಾಟಿಸಿದ ಪರಶುರಾಮನ ಮೂರ್ತಿ ನಕಲಿ ಅಲ್ಲ ಎಂದು ಬೈಲೂರು ಮಾರಿಗುಡಿ ದೇವಸ್ಥಾನದಲ್ಲಿ ಬಂದು ಪ್ರಮಾಣ ಮಾಡಲಿ, ಇಲ್ಲವಾದರೆ ಸುನಿಲ್ ಕುಮಾರ್ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಬಿಪಿನ್ ಚಂದ್ರಪಾಲ್, ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷ ಅಜಿತ್ ಕುಮಾರ್ ಹೆಗ್ಡೆ, ಭೂನ್ಯಾಯ ಮಂಡಳಿಯ ಸದಸ್ಯ ತಾರನಾಥ್ ಕೋಟ್ಯಾನ್, ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ವಿವೇಕಾನಂದ ಶೆಣೈ, ಹೆಬ್ರಿ ಯುವ ಕಾಂಗ್ರೆಸ್ ನಾಯಕ ದಿನೇಶ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದ್ದಾಗೆ ಇತ್ತೀಚಿನ 2 ದಿವಸಗಳಲ್ಲಿನ ಬೆಳವಣಿಗೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಬೆಂಗಳೂರಿನಿಂದ ಪರಶುರಾಮನ ಪ್ರತಿಮೆಯ ಬಿಡಿ ಭಾಗಗಳನ್ನು ಪೊಲೀಸರು ವಶಪಡಿಸಿಕೊಂಡು ಕಾರ್ಕಳ ಠಾಣೆಗೆ ತಂದ ನಂತರ ಪರಶುರಾಮನ ಪ್ರತಿಮೆ ಸಂಪೂರ್ಣ ನಕಲಿ ಎನ್ನುವಂಥದ್ದು ಜಗಜ್ಜಾಹೀರಾಗಿದೆ. ಯಾಕೆ ಹೇಳಿದರೆ, ವಶಪಡಿಸಿಕೊಂಡಿರುವ ಬಿಡಿ ಭಾಗಗಳಲ್ಲಿ ಪರಶುರಾಮನ ಸೊಂಟದ ಕೆಳಗಿನ ಎಲ್ಲವೂ ಭಾಗವು, ಅಂದರೆ ಎರಡು ಕಾಲುಗಳು ಸೇರಿದಂತೆ ಎಲ್ಲವೂ ಭಾಗಗಳು ಪತ್ತೆಯಾಗಿರುವುದರಿಂದ, ಈಗಾಗಲೇ ಪರಶುರಾಮನ ಬೆಟ್ಟದಲ್ಲಿ ಸೊಂಟದಿಂದ ಕೆಳಗೆ ಅರ್ಧ ಪ್ರತಿಮೆ ಇರುವುದರಿಂದ ಅಲ್ಲಿ ಇರುವ ಪ್ರತಿಮೆ ಅದು ಸಂಪೂರ್ಣ ನಕಲಿ ಅನ್ನುವಂಥದ್ದು ಸಾಬೀತಾಗಿದೆ. ಇದರಿಂದಾಗಿ ಕಳೆದ 1.5 ವರ್ಷಗಳಿಂದ ಕಾರ್ಕಳ ಶಾಸಕರು ಕ್ಷೇತ್ರದ ಜನತೆಗೆ ನಿರಂತರವಾಗಿ ಹೇಳುತ್ತಿದ್ದ ಸುಳ್ಳು ಇವತ್ತು ಜಗತ್ತಿಗೆ ಗೊತ್ತಾಗಿದೆ. ಅದರಿಂದ ಕಾರ್ಕಳ ಶಾಸಕರು ಕ್ಷಮಾಪಣೆ ಕೇಳಬೇಕು, ಪ್ರಾಯಶ್ಚಿತ್ತಕ್ಕಾಗಿ ಅವರು ರಾಜೀನಾಮೆ ಕೊಡಬೇಕು ಅನ್ನುವಂಥ ಗಟ್ಟಿಯಾದ ಆಗ್ರಹವನ್ನು ಈ ಪತ್ರಿಕಾಗೋಷ್ಠಿಗಳ ಮೂಲಕ ಮಾಡುದು. ಇದರ ಜೊತೆಯಲ್ಲಿ ನಿನ್ನೆ ಬಿಜೆಪಿಯ ಮುಖಂಡರುಗಳೆಲ್ಲ ಸೇರಿಕೊಂಡು ಜಿಲ್ಲಾಧಿಕಾರಿಯವರ ಕಚೇರಿಗೆ ಹೋಗಿ ಮನವಿ ಕೊಟ್ಟಿದ್ದಾರೆ.
ನಾನು ಮಾಡಿದ ತಪ್ಪನ್ನ ಮರೆಮಾಚಲಿಕ್ಕೆ, ಇಲ್ಲಿ ಜನರಿಗೆ ದಿಕ್ಕನ್ನ ತಪ್ಪಿಸಿ ಬೇರೆ ಕಡೆ ಗಮನವನ್ನು ಸೆಳೆಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗೆ ಹೋಗಿ ಮನವಿಯನ್ನು ಕೊಡುವಂತಹ ಪ್ರಯತ್ನ ಮಾಡಿದ್ದಾರೆ. ಇದು ಅವರ ಮಾನವನ್ನು ಉಳಿಸಿಕೊಳ್ಳಿಕ್ಕೆ ಅವರು ಜಿಲ್ಲಾಧಿಕಾರಿ ಅವರಿಗೆ ಕಡೆಗೆ ಮನವಿಯನ್ನು ಕೊಟ್ಟದ್ದು ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ. ನಿನ್ನೆ ಅವರ ಮನವಿಯನ್ನು ಕೊಡುವ ಸಂದರ್ಭದಲ್ಲಿ ಮತ್ತು ಉಡುಪಿಯಲ್ಲಿ ಪ್ರತಿಭಟನೆಯನ್ನು ಮಾಡುವ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾಗಿರುವ ಉದಯ್ ಕುಮಾರ್ ಶೆಟ್ಟಿ ಅವರು ಕೆಲವು ಶಬ್ದಗಳನ್ನು ಉಪಯೋಗಿಸಿ ಮಾತನಾಡಿದ್ದಾರೆ. ಅವರ ಶಬ್ದದ ಪ್ರಯೋಗವನ್ನ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಅತ್ಯಂತ ಕಟುವಾಗಿ ಖಂಡಿಸ್ತದೆ. ಬಿಜೆಪಿಯ ನಾಯಕರುಗಳಿಗೆ ಅವರದೇ ಭಾಷೆಯಲ್ಲಿ ಉತ್ತರ ಕೊಡುವ ಶಕ್ತಿ ಸಾಮರ್ಥ್ಯ ಕಾಂಗ್ರೆಸ್ಗೆ ಇದೆ. ಆದರೆ ನಾವು ಯಾರು ಕೂಡ ಅವರ ಮಟ್ಟಕ್ಕೆ ಇಳಿಲಿಕ್ಕೆ ನಾವು ಹೋಗುವುದಿಲ್ಲ ಅನ್ನುವಂಥದ್ದು ಕಾರ್ಕಳದ ಬಿಜೆಪಿಯವರು ತಿಳ್ಕೊಳ್ಬೇಕು. ಅವರು ಹೇಳ್ತಾರೆ, ಉದಯ್ ಕುಮಾರ್ ಶೆಟ್ಟಿ ಅವರು ಬೆಂಗಳೂರಿನಲ್ಲಿ ಪೈರನ್ ಹಾಕ್ತಾರೆ, ಕಾರ್ಕಳದಲ್ಲಿ ಪ್ಯಾಂಟ್ ಉಟ್ಕೊಳ್ತಾರೆ. ಪೈರನ್ ಹಾಕೋದು, ಪ್ಯಾಂಟ್ ಉಡೋದು ಅದು ತಪ್ಪ? ನಿಮ್ಮ ನಾಯಕರು ಸುನೀಲ್ ಕುಮಾರ್ ಕಾರ್ಕಳಕ್ಕೆ ಬರುವಾಗ ಜೋಳಿ ಹಾಕೊಂಡು ಬರುವಾಗ ಅವರು ಏನು ಉಟ್ಕೊಂಡಿದ್ರು? ಅವರು ಕೂಡ ಪೈರನ್ ಉಟ್ಕೊಂಡದಲ್ವಾ? ಈಗ ಹಾಕೋದು ಅವರು ಪ್ಯಾಂಟ್ ಅಲ್ವಾ? ಪರಶುರಾಮನ ಶಾಪ ನಿಮ್ಗೆ ತಟ್ಟಿದ್ರೆ ನಾಳೆ ಪ್ಯಾಂಟ್ ಹಾಕುವ ಯೋಗ್ಯತೆ ನಿಮ್ಗೆ ಇರುವುದಿಲ್ಲ. ನೀವು ಪುಟ್ಕೋಸಿಯಲ್ಲಿ ನಿಲ್ಲುವಂತ ಅನಿವಾರ್ಯತೆ ಬರ್ಬೋದು. ಎಚ್ಚರಿಕೆ ವಹಿಸಬೇಕು ಕಾರ್ಕಳ ಬಿಜೆಪಿಯವರು. ಮಹಾವೀರ್ ಹೆಗಡೆ ಅವರು ಹೇಳ್ತಾರೆ, ಉದಯ್ ಕುಮಾರ್ ಶೆಟ್ಟಿ ಅವರ ಜಾತಿಯ ಬಗ್ಗೆ ಜಾತಿಯವರಿಗೆ ದೌರ್ಜನ್ಯ ಮಾಡಿದ್ರು ಅಂತ ಹೇಳ್ತಾರೆ. ಮಹಾವೀರ್ ಹೆಗಡೆ ಅವರಿಗೆ ಒಂದು ನೆನಪಿಸ್ಲಿಕ್ಕೆ ನಾನು ಬಯಸ್ತೇನೆ. ಸುನೀಲ್ ಕುಮಾರ್ ಅವರು ಸಿಮೆಂಟ್ ಹಗರಣದಲ್ಲಿ ಸಿಕ್ಕಿಬಿದ್ದಾಗ, ಅವರ ಕಚೇರಿಯಲ್ಲಿ not for sale cement ಸಿಕ್ಕಿಬಿದ್ದಾಗ ಆ ವಿಡಿಯೋವನ್ನು ತೆಗೆದದ್ದು ಮಹಾವೀರ್ ಹೆಗಡೆ ಅನ್ನುವಂಥ ಗುಮಾನಿಯ ಮೇಲೆ ಮಹಾವೀರ ಹೆಗಡೆ ಅವರ ಮೊಬೈಲ್ಗಳನ್ನ ಟ್ಯಾಪ್ ಮಾಡಿಸಿ ಮಹಾವೀರ್ ಹೆಗಡೆ ಅವರನ್ನ ಬಿಜೆಪಿ ಕಚೇರಿಯಿಂದ ಹೊರಗಿಟ್ಟದನ್ನ ಮಹಾವೀರ್ ಹೆಗಡೆ ಅವರು ಮರ್ತಿರ್ಬೋದು, ಆದ್ರೆ ನಾವು ಮರ್ತಿಲ್ಲ. ಮಹಾವೀರ್ ಹೆಗಡೆ ಅವರು ನಿಮ್ಗೆ ನಾವು ನೆನಪಿಸ್ಲಿಕ್ಕೆ ಇಷ್ಟಪಡ್ತೇವೆ. ಅವರಿಗೆ ನವೀನ್ ನಾಯ್ಕ್ನವರಿಗೆ ಒಂದು ಬಹಿರಂಗ ಸವಾಲು. ಆವತ್ತು ಕಂಚಿನ ಪ್ರತಿಮೆ ಅಂತ ಹೇಳಿ ಏನು ಪ್ರತಿಮೆಯನ್ನ ಟ್ರೈನ್ ನಲ್ಲಿ ಮೇಲೆ ಎತ್ತಿದ್ರಲ್ಲ, ಆ ವಿಡಿಯೋವನ್ನು ನಾವು ಬಹಿರಂಗ ಮಾಡಿದ್ದೆವು. ಆ ವಿಡಿಯೋ ನಮಗೆ ಕೊಟ್ಟದ್ದು ಬಿಜೆಪಿ ಅವರು. ನೀವು ಕ್ಷೇತ್ರದ ಅಧ್ಯಕ್ಷರು, ನಿಮಗೆ ತಾಕತ್ತಿದ್ರೆ ಆ ವಿಡಿಯೋವನ್ನ ನಿಮ್ಮ ಪಕ್ಷದವರು ಯಾರು ರಿಲೀಸ್ ಮಾಡಿದ್ದು ಅಂತ ನೀವು ಪತ್ತೆ ಹಚ್ಚಿ ಅವನ ವಿರುದ್ಧ ಕ್ರಮ ತಗೊಳ್ಬೇಕು. ನಿಮ್ಗೆ ಮಾನ ಮರ್ಯಾದೆ ಇದ್ರೆ ನಿಮ್ಮ ಪಕ್ಷದವರು ಯಾರು ನಮಗೆ ದಾಖಲೆ ಕೊಟ್ಟರು ಅಂತ ನೀವು ಅದನ್ನು ಬಹಿರಂಗ ಪಡಿಸಬೇಕು. ಇಲ್ಲದ್ರೆ ನೀವು ನಾಯಕರಾಗ್ಲಿಕ್ಕೆ, ನೀವು ಅಧ್ಯಕ್ಷರಾಗ್ಲಿಕ್ಕೆ ನೀವು ಅಸಮರ್ಥರು ಅನ್ನುವಂಥದ್ದನ್ನ ನೀವು ಹೇಳ್ತೀರಿ. ಉದಯ್ ಕುಮಾರ್ ಶೆಟ್ಟಿ ಅವರ ಮನೆಗೆ ಹೋಗ್ತೇವೆ, ಬನ್ನಿ ಹೋಗಿ. ಉದಯ್ ಕುಮಾರ್ ಶೆಟ್ಟಿ ಅವರ ಮನೆಗೆ ಹೋಗ್ಲಿಕ್ಕೆ ಇಬ್ಬರಿಗೆ ಮಾತ್ರ ಅವಕಾಶ, ಒಂದು ಅವರ ಮನೆಯವರಿಗೆ ಮತ್ತು ಸಾಕಿದ ನಾಯಿಗೆ. ನೀವು ಏನಾಗಿ ಬರ್ತೀರಿ ಅನ್ನುವಂಥದ್ದು ನೀವು ನಿರ್ಧಾರ ಮಾಡಬೇಕು. ಇಂಥ ಶಬ್ದಗಳು ನಮಗೆ ಶೋಭೆ ಅಲ್ಲ, ಅದು ಯಾರಿಗೂ ಶೋಭೆ ಅಲ್ಲ. ಆದ್ರೆ ನಿಮ್ಮ ಮಾತಿನ ಧಾಟಿಯಲ್ಲಿ ನಾವು ಉತ್ತರ ಕೊಡುವ ಕೆಲವೊಮ್ಮೆ ಅನಿವಾರ್ಯತೆ ಆಗ್ತದೆ. ಉದಯ್ ಕುಮಾರ್ ಶೆಟ್ಟಿ ಅವರ ಮನೆಗೆ ಹೋಗುವ ತಾಕತ್ತು ನಿಮ್ಗಿದೆಯಾ? ಬನ್ನಿ ನೋಡೋಣ. ನಿಮ್ಮ ಬಿಜೆಪಿಯ ಯಾವ ನಾಯಕರುಗಳನ್ನೆಲ್ಲ ಕರ್ಕೊಂಡು ಬನ್ನಿ. ನಮ್ಮ ಕಟ್ಟ ಕಡೆಯ ಕಾರ್ಯಕರ್ತನಿಗೆ ಶಕ್ತಿ ಇದೆ ನಿಮ್ಮನ್ನು ತಡೆಯುವಂಥದ್ದು. ಬೇಡದ್ದೆಲ್ಲ ಮಾಡಿದ್ದೀರಿ, ಪರಶುರಾಮನ ಪ್ರತಿಮೆಯನ್ನ ನಕಲಿಯಾಗಿ ನಿರ್ಮಿಸಿದ್ದೀರಿ, 1.5 ವರ್ಷದಿಂದ ಅದನ್ನೇ ಸಮರ್ಥನೆ ಮಾಡ್ತಾ ಇದ್ದೀರಿ. ಊರಿಡೀ ನಿಮ್ಗೆ ಮಂಗಳಾರತಿ ಆಗಿದೆ, ಮತ್ತೆ ಮತ್ತೆ ಸಮರ್ಥನೆ ಮಾಡ್ತೀರಿ. ಉದಯ್ ಶೆಟ್ಟಿ ಅವರ ಮೇಲೆ ಆರೋಪ ಮಾಡ್ತೀರಿ. ನಿಮ್ಗೆ ತಾಕತ್ತಿದ್ರೆ ಬನ್ನಿ.
ನಮ್ಮ ಒಬ್ಬ ಕಾರ್ಯಕರ್ತ, ಕೊನೆಯ ಒಬ್ಬ ಕಾರ್ಯಕರ್ತ ಸಾಕು ನಿಮ್ಮನ್ನು ತಡಿಲಿಕ್ಕೆ. ಎಲ್ಲ ಬಿಟ್ಟು ಅವರು ಊರಿಗೆ ದೊಡ್ಡವರಂತೆ ನಿಮ್ಮ ಹೇಳಿಕೆಯಿಂದ ಗೊತ್ತಾಗ್ತದೆ. ನವೀನ್ ನಾಯ್ಕ್ನವರು ಬಾಯಿಗೆ ಬಂದಾಗ ಬೈತಾರೆ, ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ಮಾತಾಡ್ತಾರೆ, ನಿಮ್ಗೆ ಬಾಯಿ ಕಟ್ತಾ ಇದೆ, ಇದು ಪರಶುರಾಮನ ಶಾಪದಿಂದ ನಿಮ್ಗೆ ಬಾಯಿ ಕಟ್ತಾ ಇದೆ. ಪೊಲೀಸ್ ಇಲಾಖೆಗೆ ನಾಯಿ ಅಂತ ಹೇಳ್ತೀರಿ ನೀವು. ನೀವೊಬ್ಬ ಪಕ್ಷದ ಅಧ್ಯಕ್ಷನ ನೀವು? ನಿಮ್ಮನ್ನ ಅಧ್ಯಕ್ಷ ಸ್ಥಾನದಿಂದ ಬಿಜೆಪಿಗೆ ಮರ್ಯಾದಿದ್ರೆ ಅವರು ಉಚ್ಚಾಟನೆ ಮಾಡಬೇಕು. ಒಬ್ಬ ಇನ್ಸ್ಪೆಕ್ಟರ್ಗೆ ನೀವು ನಾಯಿ ಅಂತ ಹೇಳ್ತೀರಾ? ನಿಮ್ಗೆ ಮಾನ ಮರ್ಯಾದೆ ಬಿಜೆಪಿ ಅವರಿಗೆ ಇದ್ರೆ ನೀವು ನವೀನ್ ನಾಯ್ಕ್ ನನ್ನ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು. ನಿಮ್ಮ ಮಾತಿನಲ್ಲಿ ನಿಮ್ಗೆ ಬಾಯಿ ತೊದಲ್ತಾ ಇದೆ, ಇದು ಪರಶುರಾಮನ ಶಾಪದಿಂದ ನಿಮ್ಗೆ ಬಾಯಿ ತೊದಲ್ತಾ ಇದೆ. ನಮ್ಗೆ ದೇವರ ಮೇಲೆ ನಂಬಿಕೆ ಇದೆ, ಅಂದ್ರೆ ನಾವು ಇಂಥ ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ. ಅವ್ರು ಏನ್ ಮಾಡ್ತಾರೆ ಅವ್ರು ಮಾಡಿಸ್ತಾ ಇದ್ದಾರೆ, ಒಂದೊಂದಾಗಿ ನಾವು ಕಾಣ್ತಾ ಇದ್ದೇವೆ. ಇಷ್ಟೇ ನಿಮ್ಗೆ ಹೇಳಿಕ್ಕಿರೋದು. ಉದಯ್ ಕುಮಾರ್ ಶೆಟ್ಟಿ ಅವರ ಮೇಲೆ ಆಗ್ಲಿ, ಕಾಂಗ್ರೆಸ್ ನಾಯಕರ ಮೇಲೆ ಆಗ್ಲಿ ಅವ್ಯಾಚ ಶಬ್ದದ ಪದ ಬಳಕೆ ಇದೇ ಕೊನೆಯಾಗಬೇಕು. ನಿಮ್ಗೆ ಬಹಿರಂಗ ಸವಾಲು, ಬೈಲೂರಿನ ಮಾರಿಗುಡಿಗೆ ನಿಮ್ಗೆ ತಾಕತ್ತಿದ್ರೆ ಕಾರ್ಕಳ ಶಾಸಕರು ಸುನಿಲ್ ಕುಮಾರ್ ಬರಲಿ, ನೀವು ಮೂರೇ ಉತ್ತರಗಳನ್ನು ಹೇಳಿ. ಅಂದು ಮುಖ್ಯಮಂತ್ರಿ ಬಂದು ಉದ್ಘಾಟಿಸಿರುವುದು ಪ್ರತಿಮೆ ಅದು ಕಂಚಿನದ್ದು ಅಂತ ಹೇಳಿ, ಅರ್ಧ ರಾತ್ರಿ ಕೊಂಡೋದ ಆ ಪ್ರತಿಮೆ ಅದು ಕಂಚಿನದ್ದು ಅಂತ ಹೇಳಿ, ಈಗ ಅಲ್ಲಿ ಇರುವ ಪ್ರತಿಮೆ ಅರ್ಧ ಭಾಗ ಅದು ಕಂಚಿನದ್ದು ಅನ್ನುವಂಥದ್ದು ಮೂರು ಪ್ರಶ್ನೆಗಳನ್ನು ಬೈಲೂರು ಮಾರಿಗುಡಿಗೆ ಬಂದು ಕಾರ್ಕಳ ಶಾಸಕರು ಹೇಳಿದ್ರೆ ನಾವೆಲ್ಲರೂ ಕೂಡ ರಾಜಕೀಯ ನಿವೃತ್ತಿಯನ್ನು ತಗೊಳ್ತೇವೆ. ಇದು ಸವಾಲು ಕಾರ್ಕಳ ಶಾಸಕರಿಗೆ. ಸ್ವೀಕರಿಸಬೇಕು. ನಿಮ್ಮ ಲಾಟ್ವುಡ್ ಉತ್ತರಗಳಿಗೆ, ಪ್ರಶ್ನೆಗಳಿಗೆ ನಾವಿನ್ನು ಉತ್ತರ ಕೊಡದೇ ಇಲ್ಲ. ಯಾಕಂದ್ರೆ ನಮ್ಗೆ ಏನು ನ್ಯಾಯ ಆ ಪರಶುರಾಮನೇ ಕೊಡ್ತಾನೆ. ಆ ಬಿಡಿ ಭಾಗಗಳು ಏನು ಇವತ್ತು ಮಾಜಾರಲ್ಲಿ ಸಿಕ್ಕಿದೆ, ನಮ್ಗೆ ಹಿಡ್ಕೊಂಡು ಬಂದಿದ್ದಾರೆ, ಅದನ್ನ ಎಲ್ಲವೂ ಸಾಬೀತಾಗಿದೆ. ಪರಶುರಾಮನ ನಕಲಿ ಪ್ರತಿಮೆಯನ್ನು ನೀವು ಸ್ಥಾಪನೆ ಮಾಡಿ ರಾಜಕೀಯವಾಗಿ ಬಳಸಿ ಈ ಕ್ಷೇತ್ರದಲ್ಲಿ ತಾವು ಗೆದ್ದಿದ್ದೀರಿ. ನಿಮ್ಗೆ ಮಾನ ಮರ್ಯಾದೆ ಇದ್ರೆ, ಈ ಕ್ಷೇತ್ರದ ಬಗ್ಗೆ, ಈ ನಾಡಿನ ಈ ನೆಲದ ದೈವ ದೇವರ ಬಗ್ಗೆ ಭಕ್ತಿ ಇದ್ರೆ ನೀವು ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡಿ ಮುಂದೆ ಉದಯ್ ಕುಮಾರ್ ಶೆಟ್ಟಿ ಅವರು ಮಾತಾಡುವಂತೆ ಅವರನ್ನು ಕೇಳ್ಕೊಳ್ತೇನೆ.
ಒಳ್ಳೆಯ ಕೆಲಸಕ್ಕಾಗಿ ನಾನು ಪುನಃ ಪುನಃ ಬರಲಿಕ್ಕೆ ಹೇಳಿ ಮಾತಾಡಿದರೆ ನನಗೊಂದು ಹೆಮ್ಮೆ ಅನ್ನಿಸ್ತದೆ. ಕಾರ್ಕಳದ ನಮ್ಮ ನಾವು ಕಂಡುಕೊಂಡ ಕಾರ್ಕಳ ಈ ಚರಿತ್ರೆಯಲ್ಲಿ ಈ ನಮೂನೆಯ ಒಂದು ದುರವಸ್ಥೆ ಬರ್ತಾ ಅಂತ ಬಹಳ ಬೇಸರದಿಂದ ಇವತ್ತು ನಿಮ್ಮ ಎದುರು ಪುನಃ ಹೇಳ್ತಿದ್ದೇನೆ. ನಿನ್ನೆ ಉಡುಪಿಯಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದೆವು. ಆ ನಂತರ ಎಲ್ಲ ಕಾರ್ಕಳದಲ್ಲಿ ಈ ಗಂಜಿ ಬಕೆಟ್ ಇಟ್ಕೊಂಡು ಹಿಂದೆ ತಿರುಗುವವರಿದ್ದಾರೆ ಒಂದಷ್ಟು ಜನ. ಅವರ ಒಂದು ಇದಕ್ಕೆ ಈ ಬಾಯಿ ಚಪಲಕ್ಕೆ ಮಾತನಾಡಿದಾಗ ನಾವು ಅದಕ್ಕೆ ಎದುರಾಗಿ ಉತ್ತರ ಕೊಡುವುದು ಇಂದಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆ ಅದು ಹೇಳುವುದು. ಅದಕ್ಕೋಸ್ಕರ ಅದರಿಗಿಂತಲೂ ಇದು ದೊಡ್ಡ ಧರ್ಮದ ವಿಚಾರದಲ್ಲಿ, ದೇವರ ವಿಚಾರದಲ್ಲಿ ಇಡೀ ನಮ್ಮ ಕಾರ್ಕಳಕ್ಕೆ ಅಥವಾ ಉಡುಪಿ ಜಿಲ್ಲೆಗೆ ಅಥವಾ ನಮ್ಮ ರಾಜ್ಯಕ್ಕೇ ಒಂದು ಕಳಂಕ ತರುವಂಥ ಕೆಲಸ ಆಗಿದೆ. ಅದಕ್ಕೋಸ್ಕರ ನಾವು ಪುನಃ ಹೇಳ್ತಿದ್ದೇವೆ ಬಂಧುಗಳೇ, ಹೇಳಿದ್ದನ್ನೇ ನಾನು ಪುನರಪಿ ಹೇಳುವ ಅವಶ್ಯಕತೆ ಎಷ್ಟು ಉಂಟಂತ ಗೊತ್ತಿಲ್ಲ. ಪರಶುರಾಮ ಥೀಮ್ ಪಾರ್ಕ್ ಬಗ್ಗೆ ಸುಮಾರು ಸಲ ಮಾತಾಡಿ ಆಗಿದೆ. ನವೆಂಬರ್ 2022ರಲ್ಲಿ ಪ್ರಾರಂಭ ಆಗಿದೆ ಈ ವಿಚಾರ. ಯಾವುದೇ ಒಂದು ಪೂರ್ವ ಅನುಮತಿ ಇಲ್ಲದೆ, ಯಾವುದೇ ಟೆಂಡರ್ ಇಲ್ಲದೆ ಕೃಷ್ಣ ನಾಯಕ ಎನ್ನುವ ಅವ ಹೇಳ್ತಾನೆ, ನಾನು ಬಡಪಾಯಿ ಒಬ್ಬ ಈ ಮೂರ್ತಿ ಮಾಡುವ ಅಂತ ಹೇಳ್ತಾನೆ. ಯಾವುದೇ ಒಂದು ಕಾರ್ಯಾದೇಶ ಇಲ್ಲದೆ 1 ಕೋಟಿ ರೂಪಾಯಿ ತನ್ನ ಅಕೌಂಟಿಗೆ ನಿರ್ಮಿತಿ ಕೇಂದ್ರದಿಂದ ಹಾಕಿಸಿಕೊಳ್ಳುವಂಥ ಮಹಾನುಭಾವ ಅಥವಾ ಚಾಕಚಕ್ಯತೆ ಇರುವ ಅಥವಾ ಮಾಜಿ ಸಚಿವರ ಒಂದು ಪ್ರಭಾವದಿಂದ 1 ಕೋಟಿ ರೂಪಾಯಿ ತನ್ನ ಅಕೌಂಟಿಗೆ ಯಾವುದೇ ಟೆಂಡರ್ ಇಲ್ಲ ತಗೊಂಡು ಅವ ಯಾರು ಕೇಳಿದರೆ ಇಡೀ ನಮ್ಮ ರಾಜ್ಯದಲ್ಲಿ ಕೃಷ್ಣ ನಾಯಕ್. ಅವ ಬಡವನು, ಅವ ಒಳ್ಳೆಯವನು, ಅವ ಕೆಟ್ಟವನು ಅಂತ ನೀವೇ ಬರೀ, ನಾವು ಆ ಬಗ್ಗೆ ಹೇಳುವುದಿಲ್ಲ. ಅದ ನಂತರ ಡಿಸೆಂಬರಲ್ಲಿ ಇದರ ಬಗ್ಗೆ ವರ್ಕ್ ಆರ್ಡರ್ ಕೊಟ್ಟವರಿಗೆ ಜನವರಿಯಲ್ಲೇ ಬಂದು ಮುಖ್ಯಮಂತ್ರಿಯವರು ಬಂದು ಈ ಯೋಜನೆಯನ್ನು ಉದ್ಘಾಟನೆ ಮಾಡಿದರು. ನಿನ್ನೆ ಇಬ್ಬರು ಮಹಾವೀರ ಜೈನ್ ಮತ್ತು ನವೀನ್ ನಾಯಕ್ ಅಂತ ಕಾರ್ಕಳದ ಸುನೀಲ್ ಕುಮಾರ್ ಹಿಂದ್ಗಡೆ ಬಕೆಟ್ ಇಟ್ಕೊಂಡು ತಿರುಗುವವರು. ಯಾಕಂದರೆ ಅವರು ಯಾವುದೇ ಒಬ್ಬ ಮಾಜಿ ಅಧ್ಯಕ್ಷ ಇನ್ನೊಬ್ಬ ಹಾಲಿ ಅಧ್ಯಕ್ಷ ಅಂತ ನಾನು ಅವರನ್ನು ಉಚ್ಚಾರಣೆ ಮಾಡುವುದಿಲ್ಲ. ಯಾಕಂದರೆ ಅವನ ಒಂದು ನನಗೆ ದೋಸ್ತಿ ಕತೆ ಆಗುವನೇ ಅವರ ಎಲ್ಲ ಅವರ ಸಂಬಂಧಪಟ್ಟವರು ಹೇಳಿದರು ಸುಮಾರು ಜನ, ಮನುಷ್ಯ ನಾಲಾಯಕ ಉದಾಹರಣೆ ನಿಮ್ಗೆ ಗೊತ್ತಿಲ್ಲ, ಅವ ಹಾಕಿದ ಬಟ್ಟೆ ಹಾಗೆ ಇಲ್ಲ, ನೋಡುವಾಗೆ ಬಿಳಿ ಇಲ್ಲ, ಅವ ಭಾಳ ಕೆಟ್ಟ ಹೃದಯ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಹಾಗೆಲ್ಲ ಯಾರು ನೆನೆಸುವುದಿಲ್ಲ. ನಮ್ಮ ಮನುಷ್ಯ ಅಂದರೆ ಎಲ್ಲರೂ ಒಂದೇ ಅಂತ ಎಲ್ಲ ಒಂದೇ ರೀತಿಯಲ್ಲಿ ತಗೊಂಡೋಗಿ ಮಾತಾಡಿಸುವವರು. ಆದರೆ ಅವನು ನಿನ್ನೆ ಮಾತಾಡಿದ ವರ್ಡ್ ಅವನ ಮನಸ್ಥಿತಿ ಹೇಳುವಾಗ ಅವನೇನೋ ಮನಸ್ಸಿಂದ ತನ್ನನ್ನು ಕಳ್ಕೊಂಡಾಗಿದೆ, ಮನಸ್ಥಿತಿ ಕಳ್ಕೊಂಡಾಗಿದೆ, ಅಥವಾ ಯಾರೋ ಪ್ರಭಾವಕ್ಕೆ ಬೀರಿದ್ದಾನೆ, ಅಥವಾ ಯಾರದೋ ಒಂದು ಇನ್ಫ್ಲೂಯೆನ್ಸಲ್ಲಿ ಬದುಕುತ್ತಿದ್ದಾನೆ ಅವ. ಅದಕ್ಕೋಸ್ಕರ ಬಾಯಿ ಚಪಲಕ್ಕೆ ಬಹಳ ಒಂದು ಕೆಳಮಟ್ಟದ ವರ್ಡನ್ನು ಯೂಸ್ ಮಾಡಿದ. ನಾವು ಆ ಮಟ್ಟಕ್ಕೆ ಹೋಗಿ ಎಷ್ಟರ ಮಟ್ಟಿಗೆ ಮಾತಾಡಿದವರು ಅಲ್ಲ. ಅವ ಹೇಳಿದ ನನ್ನ ತಂದೆಯ ಹೆಸರನ್ನೆಲ್ಲ ಪ್ರಸ್ತಾಪಿಸಿ ಅವ ಮಾತಾಡಿದ. ನಾನು ಅದೇ ಹೇಳುವುದು, ನೀನು ಸಹ ಹುಟ್ಟಿದ ಹೌದಂತಾರೆ ಒಂದ್ಸಲ ಮನೆ ಬಂದು ನೋಡು ಅಂತ ಹೇಳ್ಬೋದು. ನಾವಂಥ ಭಾಷೆಯನ್ನು ಯಾವತ್ತೂ ಬಳಸಲಿಲ್ಲ, ಬಳಸೋದು ಬೇಡ ಅಂತ ನಮ್ಮ ಜೀವನದಲ್ಲಿ. ಆದರೂ ಜನ ಏನಾಗಿದೆ ಈಗ ಎಲ್ಲ ಸಾಫ್ಟ್ ಮೀಡಿಯಾ, ವಾಟ್ಸಪ್ ವೈರಲ್ ಎಲ್ಲ ನೋಡುವಾಗ ಹೌದಾ ಅಂತ. ಯಾಕಂದರೆ ಅವರು ಇದು ಕೆಟ್ಟ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ನಮಗಿಂತ 100 ಪಟ್ಟು ವೇಗದಲ್ಲಿದ್ದಾರೆ. ಅದಕ್ಕೋಸ್ಕರ ಅವರು ಬದುಕ್ತಿದ್ದಾರೆ. ಈಗ ಓಪನ್ ಆಗಿದೆ. ಪ್ರವಾಸೋದ್ಯಮ ಇಲಾಖೆಯಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿದ್ದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಬಂದು ಉದ್ಘಾಟನೆ ಮಾಡುವುದು ವಿಪರ್ಯಾಸ ನೋಡಿ. ನೀವು ಇದರ ಬಗ್ಗೆ ಇನ್ನೂ ಸ್ವಲ್ಪ ಡೀಪ್ ಆಗಿ ಹೋಗಿ ಇಡೀ ಸಮಾಜದ ಕಣ್ಣು ತೆರೆಸುವ ಕೆಲಸ ಮಾಡಬೇಕು. ಸುನೀಲ್ ಕುಮಾರ್ ಅಂತವ್ರು ಇನ್ನೊಬ್ಬರು ಯಾರು ಕೆಟ್ಟವರು ನಮ್ಮ ರಾಜ್ಯದಲ್ಲಿ ತಲೆ ಎತ್ತಬಾರದು. ರಾಜಕೀಯ ಎರಡನೇ ವಿಷಯ, ಧಾರ್ಮಿಕವಾಗಿರ್ಬೋದು ಅಥವಾ ಸಮಾಜವನ್ನು ಒಡೆಯುವಂಥ ಕೆಲಸ ಇಂಥ ಕೆಟ್ಟ ವ್ಯಕ್ತಿಗಳಿಂದ ಆಗ್ತಿರುವುದನ್ನು ಬಹಳ ಸ್ಪಷ್ಟವಾಗಿ ಕಂಡು ಸುಮಾರು 20 ವರ್ಷದಿಂದ ಎಲ್ಲ ಗುಸುಗುಸು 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 ಮಾತಾಡ್ತಿದ್ದೆವು. ನಮ್ಮ ನಾಯಕರಾದ ನಾವಲ್ಲ, ಇಡೀ ರಾಜ್ಯ ಮೆಚ್ಚಿಕೊಂಡಂತ ಕಾರ್ಕಳ ಮಾತ್ರ ಅಲ್ಲ, ಅಥವಾ ನಮ್ಮ ಹಿರಿಯರಾದ ವೀರಪ್ಪ ಮೊಯ್ಲಿಯವರು ಒಪ್ಪಿಕೊಂಡಂಥ ಅವರ ಶಿಷ್ಯ ಗೋಪಾಲ್ ಭಂಡಾರಿ ಅವರನ್ನು ರಾಜಕೀಯವಾಗಿ ಸುಚೇತಾ ಶೆಟ್ಟಿಯ ಕೊಲೆ ಮೂಲಕ ಸಂಪೂರ್ಣ ನಿರ್ನಾಮ ಮಾಡಿದವರು ಇದೇ ಸುನೀಲ್ ಕುಮಾರ್. ಆವತ್ತು ಹೇಳಿದ 20 ವರ್ಷ ಹಿಂದೆ ಹೇಳಿದ ಸುಳ್ಳಿಗೆ ಇವತ್ತಿನ ತನಕನೂ ಯಾವುದೇ ಒಂದು ಪರಿಹಾರ ಕಂಡುಕೊಡ್ಲಿಲ್ಲ, ಅಥವಾ ಅವರ ಮನೆಯಲ್ಲಿ ಇವರು ತಿರುಗಿ ನೋಡಲಿಲ್ಲ.
ಕೇವಲ ತನ್ನ ರಾಜಕೀಯಕ್ಕಾಗಿ ಮಾತಾಡಿ ಸುಚೇತಾ ಶೆಟ್ಟಿಯ ಕೊಲೆಯನ್ನು ಹಿಡ್ಕೊಂಡು ಕಾರ್ಕಳಕ್ಕೆ ಎಂಟ್ರಿ ಆದವರು 20 ವರ್ಷದಿಂದ ಎಲ್ಲ ಜಾತಿ ಜಾತಿಯ ಮಧ್ಯೆ ಕಂದಕವನ್ನು ಮಾಡಿ, ಮುಂಚೆ ನಮ್ಮಲ್ಲಿ ಎಷ್ಟು ಜಾತಿ ಉಂಟಂತ ಯಾರಿಗೂ ಗೊತ್ತಿರಲಿಲ್ಲ, ಎಲ್ಲರೂ ಜಾತಿ ವಿಷಯ ಯಾರೂ ಮಾತಾಡ್ತಿರ್ಲಿಲ್ಲ. ಈಗ ನೋಡಿ, ಎಲ್ಲ ಅವರ ಆಫೀಸಿಂದ ನನಗೆ ಫೋನು, ಎಲ್ಲಿಂದಲ್ಲ, ಅವರ ಆಫೀಸಿಂದ ಫೋನ್ ಬರ್ತದೆ ಕುತ್ಕೊಂಡು ಎಲ್ಲರದ್ದು, ಅಣ್ಣ ಇಲ್ಲಿ ಹೀಗೆ ನಡೀತಾ ಉಂಟು, ಹೀಗೆ ನಡೀತಾ ಉಂಟು ಅಂತ. ನಾನು ದಯವಿಟ್ಟು ಅಲ್ಲ ಮಾತಾಡ್ಬರಲ್ಲ, ಅವರನ್ನು ಮುಗಿಸ್ಬೇಕಾದ್ರೆ ಇದೇ ಮಾಡಬೇಕು, ಅವರೊಟ್ಟಿಗೆ ಇರುವವರು. ಮೊನ್ನೆ ಕೃಷ್ಣ ನಾಯಕರ ಹತ್ರ ಬಿಲ್ಲವ ಜಾತಿ ಬಗ್ಗೆ ಮಾತಾಡ್ಸಿ, ಉದಯ್ ಶೆಟ್ಟಿ ಬಿಲ್ಲವ ಜಾತಿ ಬಗ್ಗೆ ಮಾಡ್ತಾರಂತ ಅಲ್ಲೇ ಹೇಳಿದ್ರು. ಅವರು ಮುಸ್ಲಿಂ ಬಾಂಧವರನ್ನು ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರು ಅಲ್ಲಿ ಮೂರ್ತಿ ಎತ್ತಲಿಗೆ. ಆ ನಂತರ ನಿನ್ನೆ ಜೈನ ಸಮುದಾಯದವರ ಹತ್ರ ಮಾತಾಡ್ತಾರೆ, ಮಹಾವೀರ ಹೆಗ್ಡೆ ಅಂತ ಅಯೋಗ್ಯನ ಹತ್ರ. ಆ ನಂತರ ಇನ್ನೊಬ್ರು RSP ಸಮಾಜದ ನವೀನ್ ನಾಯಕರು ಮಾತಾಡಿಸ್ತಾರೆ. ಇನ್ನು ಹೀಗೆ ಎಷ್ಟು ಜಾತಿ ಉಂಟು ನಾವೀಗ ಲೆಕ್ಕ ಹೊಡಿಬೇಕು. ಇವರೆಲ್ಲ ಬಕೆಟ್ ಇಟ್ಕೊಂಡು ಹಿಂದಿಂದ ಅವರ ಬಗ್ಗೆ ಮಾತಾಡ್ಲಿಕ್ಕಿರುವವರು.
ಜಾತಿ ಜಾತಿ ತಗ್ಗಿಸ್ಲಿಕ್ಕೆ.
ನಮ್ಮಲ್ಲಿ ಯಾವುದೇ ಅಂತ ಇಲ್ಲ, ನಾವೇನಿದ್ರು ನಾನೇ ಸ್ವಂತ ಎದುರು ಬಂದು ಮಾತಾಡೋದು. ನಾವು ಅಂತ ಯಾವ ಪ್ರವೃತ್ತಿಯನ್ನು ಬೆಳೆಸುವುದಿಲ್ಲ. ನಮ್ಮ ಎಲ್ಲ ಹುಡುಗರು ನಾಯಕರೇ, ನಮ್ಮ ಎಲ್ಲ ಹುಡುಗರು ಬೆಳಿಬೇಕು. ಅವರು ನಮಗೋಸ್ಕರ ಅವರ ಅವಶ್ಯಕತೆ ಇದ್ರೆ ಅವ್ರು ಮಾತಾಡ್ತಾರೆ. ಉದಯ್ ಶೆಟ್ಟರನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಅದು ಅದರ ಬಗ್ಗೆ ಅವರ ಹತ್ರ ಪ್ರೆಸ್ ಸ್ಟೇಟ್ಮೆಂಟ್ ಕೊಡಿಸುದು, ಮಾಡಿಸುದು, ಇಂಥ ಚಪಲಗಿರಿಗೆ ನಾವು ಹೋಗುದಿಲ್ಲ. ಅವರು ಕೊಡುದಿದ್ರೆ ಅವರೇ ಕೊಡ್ತಾರೆ ಅವ್ರ ಸ್ವಂತ ಬುದ್ಧಿಯಿಂದ. ಇದೇ ಈಗಾಗಲೇ ನಮ್ಮ ಸುಭದ್ರ ಅವರು ಪ್ರಸ್ತಾವಿಸಿದ ಹಾಗೆ ಇದೇ ಮಹಾವೀರ್ ಜೈನ ಕಾಲ್ ಲಿಸ್ಟ್ ಅನ್ನು ತೆಗೆದು ಅವರನ್ನು ಸಿಮೆಂಟ್ ಹಗರಣದಲ್ಲಿ Sunil Kumar not for sale cement ಕದ್ಕೊಂಡು ಬಂದು ಅವರ ಆಫೀಸ್ ಮಾಡಿದ್ದಕ್ಕೆ ಅದೇ ವಿಚಾರದಲ್ಲಿ ಇವರ ಫೋನನ್ನು ತೆಗೆದು ಟ್ಯಾಪ್ ಮಾಡಿ ಇವರೆಲ್ಲ ಕಾಲ್ ಲಿಸ್ಟ್ ತೆಗೆದು ಯಾರ್ಯಾರಿಗೆ ಮಾತಾಡಿದ್ದಾರೆ ಅಂತ ಮಾಡಿ ಇದೇ ಮಹಾವೀರ್ ಜೈನ ದೂರ ಇಟ್ಟಿದ್ದಾರೆ. ಇದೇ ಮಹಾವೀರ್ ಜೈನ್ ನನ್ನ ಹತ್ರ ಹೇಳಿದ್ದಾರೆ, ಈ ಸುನಿಲ್ ಕುಮಾರ್ ಬಿಡಬಾರ್ದು, ಮುಗಿಸ್ಬೇಕಂತ ಹೇಳಿದ್ದಾರೆ. ಯಾವುದೇ ಇರಬಾರ್ದು, ಇವರ ಮುಗಿಸ್ಬೇಕಂತ ನನ್ನ ಹತ್ರ ಹೇಳಿದ್ದಾರೆ. ಅಂತವ್ರು ಇವತ್ತು ನನಗೆ ನನ್ನ ಡ್ರೆಸ್ಸಿನ ಬಗ್ಗೆ ಮಾತಾಡ್ತಾರೆ. ನಾನು ಇತ್ಲಾಗೆ ನೋಡಿರ್ಬೋದು, ನಾನು ಫಸ್ಟಿಗೆ ಮುನಿಯಾಲಲ್ಲಿ ಹೈಸ್ಕೂಲ್ ಮಾಡಿ, ಭುವನೇಂದ್ರ ಕಾಲೇಜಲ್ಲಿ PUC ಮಾಡಿ, ಮಣಿಪಾಲ TMA ಪೈಯಲ್ಲಿ ಡಿಪ್ಲೊಮಾ ಮಾಡಿ, ನಿಟ್ಟೆಯಲ್ಲಿ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡಿ 4 ವರ್ಷ, 94 98, ಆ 98 2000 ತನಕ ಮಣಿಪಾಲದ MITಯಲ್ಲಿ ನನ್ನ ಪೋಸ್ಟ್ ಗ್ರಾಜುಯೇಷನ್ MTech ಮಾಡಿ ನಾನು ನನ್ನ ಸಾಮಾಜಿಕ ಜೀವನಕ್ಕೆ ಬಂದದ್ದು. ಆಗ ನಾನೆಲ್ಲ ಏನೆಲ್ಲ ಡ್ರೆಸ್ ಹುಟ್ಟಿದೆ ಅಂತ ಬೇಕಾದ್ರೆ ಅವ್ರು ಲಿಸ್ಟ್ ಕೊಡ್ತೇನೆ. ಅದಕ್ಕೆ ಅವರು ಚಡಪಡಿಸುವುದು, ಈಗ ಏನಾದರೂ ಮಾಡಿ ಇದನ್ನು ಮುಚ್ಚಾಕ್ಬೇಕಂತ, ಏನಾದರೂ ಮಾಡಿ ಮುಚ್ಚಾಕ್ಬೇಕು ಪರಶುರಾಮನಂತ. ಇದು ನಾವು ಎತ್ತಿದ್ದಲ್ಲ, ನಿಮ್ಗೆ ಗೊತ್ತಿರ್ಬೋದು. ಕಾಂಗ್ರೆಸ್ನವರೊಬ್ಬರು ಮಾಡಿದ ತಪ್ಪನ್ನು ಹುಡುಕ್ಲಿಕ್ಕೆ ಬಹಳ ಹಿಂದೆ, ಯಾಕಂದ್ರೆ ನಾವು ಕೆಟ್ಟ ವಿಚಾರವನ್ನು ಹುಡ್ಕೊಂಡು ಹೋಗುದಿಲ್ಲ, ಇದೆಲ್ಲ ಕೆಟ್ಟ ವಿಚಾರಗಳು. ನಾವು ಒಳ್ಳೆ ವಿಚಾರ, ನಮ್ಮ ಮಕ್ಕಳ ಜನರಿಗೆ ಏನಾಗಬೇಕು, ಸಮಾಜಕ್ಕೆ ಏನಾಗಬೇಕು, ಯಾರು ನೊಂದವರಿದ್ದಾರೆ, ಯಾರು ಬಡವರಿದ್ದಾರೆ, ಯಾರು ತೊಂದರೆಯಲ್ಲಿದ್ದಾರೆ, ಅವ್ರಿಗೆ ಏನಾದರೂ ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕಾಗಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರುವುದೇ ಬಿಟ್ಟರೆ ಇವರಾಗೆ ಕೆಟ್ಟ ರೀತಿಯಲ್ಲಿ ಅಧಿಕಾರವನ್ನು ಪಡ್ಕೊಂಡು ಬೇಡದ ಸಂಪತ್ತನ್ನು ಪಡ್ಕೊಂಡು ಒಂದಷ್ಟು ಮಕ್ಕಳನ್ನು ಅವರ ಹಿಂದ್ಗಡೆ ಅಲಿದಾಡ್ಕೊಂಡು ಬರುವ ಮಾಡ್ಲಿಕ್ಕೆ ಅಂತ ನಾವು ಇರುವುದಲ್ಲ.
ಇವತ್ತು ಹೇಳಿದ್ದಾರೆ, ನಾನು ಬಂಟ ಸಮಾಜದ ಒಂದು 5-6 ಜನ ಹೆಸರು ಹೇಳಿ ಅವರಿಗೆಲ್ಲ ನಾನು ತೊಂದರೆ ಕೊಡ್ತಿದ್ದೇನೆ ಅಂತ. ಇವರಾಗಿ ನನಗೆ ಜಾತ್ಯತೀತತೆ ಇಲ್ಲ, ನಾವು ಜಾತಿ ನೋಡಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ತಪ್ಪು ಮಾಡಿಲ್ಲ. ಅವರವರು ತಪ್ಪು ಮಾಡಿದ್ದಕ್ಕೆ ಅವರು ಸಿಕ್ಕಾಕೊಂಡಿದ್ದಾರೆ. ಇವರಿರುವಾಗ ಎಲ್ಲರೂ ರಾಜಾರೋಷವಾಗಿ ತಪ್ಪೇ ಮಾಡ್ತಿದ್ರು ಕಾರ್ಕಳದಲ್ಲಿ. ಇವರು ಮಾಡಿದ ಕಾಂಗ್ರೆಸ್ನವರಿಗೆ ಮಾಡಿದ ಅನ್ಯಾಯವನ್ನು ಎಳೆ ಎಳೆಯಾಗಿ ನಾನು ಹೇಳಬಲ್ಲೆ. ಸುನೀಲ್ ಕುಮಾರ್ ಕಾರ್ಕಳದಲ್ಲಿ ಕಾಂಗ್ರೆಸ್ಸಿನ ನಮ್ಮ ಕಟ್ಟ ಕಡೆಯ ವ್ಯಕ್ತಿಯಿಂದ ಎಲ್ಲರಿಗೂ ಮಾಡಿದ ಅನ್ಯಾಯವನ್ನು ಎಳೆ ಎಳೆಯಾಗಿ ಇವರು ಇರ್ಬೋದು, ಇವರ ಹಿಂದೆ ಬಕೆಟ್ ಹಿಡಿಯೋರು ಇರ್ಬೋದು. ನಾನು ಎಲ್ಲ ಬಿಜೆಪಿಯವರು ಹೇಳುವುದಿಲ್ಲ, ಯಾಕಂದ್ರೆ ಎಲ್ಲರೂ ಒಳ್ಳೆಯವರು ಸಹ ಇದ್ದಾರೆ, ಎಲ್ಲರೂ ಕೆಟ್ಟವರು ನಾನು ಹೇಳಲ್ಲ. ಹಿಂದೂ ಸಮಾಜ ಇವತ್ತು ತಲೆ ತಗ್ಗಿಸುವಂತ ಕೆಲಸ ನಮ್ಮ ಕಾರ್ಕಳದಲ್ಲಿ ಆಗಿದೆ. ಏನಿದು? ಒಂದು ನಕಲಿ ಪ್ರತಿಮೆಯನ್ನು ಪ್ರತಿಷ್ಠೆ ಮಾಡುವುದಂದ್ರೆ ತಮಾಷೆನೇ ಇದು? ನಮಗೆ ಶುರು ಮಾಡುವಾಗೆಲ್ಲ ಹೇಳಿದ್ರು ಬಿಪಿನ್ ಮಾಸ್ಟರ್, ನಿಮ್ಗೆ ಗೊತ್ತಿರ್ಬೋದು, ಅದು ಹಾಗಲ್ಲ ಹೀಗೆ, ಅದು ನಿಜವಾಗಿ ಕಂಚಿದ್ದೆ, ನಮ್ಗೆ ಗೊತ್ತಿಲ್ಲ. ಅದೇ DC ಅನ್ನು ಇದು ಮಾಡಿ SP ಅವರಿಗೆ ಹೇಳಿ ಮೂರ್ತಿಯನ್ನು ತಗೊಂಡು ಹೋದ್ರು. ಈಗ ಸುಭಾಷ್ ಅವರು ಹೇಳಿದಾಗೆ ಅವರು ಪ್ರಮಾಣ ಮಾಡಬೇಕು. ನಾನು ಹೇಳ್ತೇನೆ, ಅವರು ಸೊಂಟಗಿಂದ ಮೇಲೆ ತಗೊಂಡೋದ ಮೂರ್ತಿ ಎಲ್ಲಿಗೂ ತಗೊಂಡೋಗಿಲ್ಲ. ಕೃಷ್ಣನಾಯಕ್ ಹೇಳ್ತೇನೆ, ನಾನು ಅದನ್ನು ಕರಗಿಸಿ ಈಗ ಮಾಡಿ ಇಲ್ಲಿ ನಿನ್ನೆ ಸ್ಟೇಷನ್ ತಂದದ್ದು ಅದನ್ನು ಕರಗಿಸಿ ಮಾಡಿದ ಅಂತ ಹೇಳ್ತಾರೆ. ಆಯ್ತು, ಅವ್ರ ದೇವಸ್ಥಾನ ಬಂದು ಹೇಳಿ ಅದೇ ದಿವಸ ಈ ಚಾಪ್ಟರ್ ಬಿಟ್ಟುಬಿಡು. ಆರ್ಡರ್ಗಳಲ್ಲಿ ತಗೊಂಡೋಗಿದ್ದೇನೆ. ಆ ನಂತರ ನಾನು ಅದನ್ನು ಕರಗಿಸಿದ್ದೇನೆ. ಆ ಕರಗಿಸಿದ್ರಲ್ಲಿ ನಾನು ಈಗ ಮೂರ್ತಿ ಏನು SP ಅವರ ನೇತೃತ್ವದಲ್ಲಿ ಬೆಂಗಳೂರಿಂದ ತಗೊಬಂದಿದ್ದಾರ, ಅದು ನಾನು ಇದರಿಂದ ಮಾಡಿದ ಅಂತ ಹೇಳಿದೆ. ಆ ದಿವಸದಿಂದ ನಾವು ಪರಶುರಾಮ ಕ್ಷೇತ್ರ ಬಗ್ಗೆ ಮಾತಾಡುವ ಪ್ರಶ್ನೆಯೇ ಇಲ್ಲ, ಮಾತಾಡುವುದೇ ಇಲ್ಲ. ನಾವು ಈಗಲೂ ಹೇಳ್ತಿರುವುದು ಅದನ್ನೇ, ಕೇವಲ ಚುನಾವಣೆ ಗೆಲ್ಲಿಕ್ಕೋಸ್ಕರ 2023 ಜನವರಿಯಲ್ಲಿ ಪ್ರತಿಷ್ಠೆ ಮಾಡಬೇಕು, ಮೇನಲ್ಲಿ ಇಲೆಕ್ಷನ್ ಇದೆ. ಚುನಾವಣೆಗೋಸ್ಕರ ಮಾಡಿದ ಮೂರ್ತಿ ಮಾತ್ರ ಈ ಮೂರ್ತಿ, ಇದು ನಕಲಿ ಮೂರ್ತಿ ಅಂತ ಜಗಜ್ಜಾಹೀರಾಗಿದೆ. ಆದರೆ ನಮ್ಗೆ ಅಫಿಷಿಯಲ್ ಆಗಿ ಬೇಕಿದು. ಯಾಕಂದ್ರೆ ನಾಳೆ ಇವರು ಏನೇನು ಬೇಕಾದ್ರೆ ಹೇಳೋರು. ನಿನ್ನೆ ನೋಡಿದ್ರಲ್ಲ ನೀವು, ಪೊಲೀಸ್ ಸ್ಟೇಷನ್ ಬಂದ ಹಿಡಿದ ಕಾಲು ಪಾದ, ಈಗ ಸೊಂಟಗಿಂದ ಕೆಳಗೆ ಪಾದ ಉಂಟು. ಆಯ್ತು, ನಾವು ಮೇಲೆ ತಗೊಂಡದ್ದು ನಂದು ಕಂಚೆ ಅಂತ ಹೇಳಿದ್ರು ಅವರು. ಕೆಳಗಿದ್ದಾಗ ಸೀದಾ ಇರ್ಬೇಕಲ್ಲ, ಕಂಚಿ ಇರ್ಬೇಕಲ್ಲ, ಹಾಗಾದ್ರೆ ಪುನಃ ಎರಡು ಕಾಲು ಮಾಡುವ ಅವಶ್ಯಕತೆ ಏನಿತ್ತು? ಎಲ್ಲ ವಿಡಿಯೋವನ್ನು ತಿರುಚ್ತಾರೆ, ಅದನ್ನೇ ವೈರಲ್ ಮಾಡ್ತಾರೆ, ಜನ ಅದನ್ನೇ ನಂಬ್ತಾರೆ. ಆದ್ರೂ ತೊಂದರೆ ಇಲ್ಲ, ಮೇಲೆ ನೋಡುವ ಒಬ್ಬ ಇದ್ದಾನಂತ ಎಲ್ರಿಗೂ ಗೊತ್ತಿದೆ.